ದೇವ.
ಜಲಂಧರೆಂಬ ಅಧಮ ಅಧಮನು ಇಂದ್ರನ ಮಡದಿಯಂ ಸೆರೆ ಹಿಡಿದು ಮರ್ಯಾದೆಯಂ ಕಳೆದು ಗೋಳೈಸಿದ್ರಂತೆ.
ಹಾ. ಹಾ.
ಎಲ್ಲ ಸಾರಥಿ ವೈಕುಂಠ ಸತ್ಯ ಲೋಕದೊಳಂ ಪಕ್ಕಿ ಲಕ್ಷ್ಮೀ ಸರಸ್ವತರನ್ನು ತಂದು ಸೆರೆಯಲ್ಲಿ ಇಟ್ಟಿರುವರಂತೆ.
ದೇವ. ಹಾ. ಹಾ.
ಸುರರೆಲ್ಲ ದಿಕ್ಕಿ ದಿಕ್ಕಿಗೆ ಓಡಿಸಿದರಂತೆ.
ಹಾ.
ಎಲ್ಲ ಸಾರಥಿ, ಈ ಕ್ಷಣದ ಕುಡಿ ಕುಡಿಯಿಂದ ಹಾರ್ಬಡಿಸುತ್ತಾ ತಟ್ ತಡಲೆಂಬುವಂತೆ ಈ ಬ್ರಹ್ಮಾಂಡವನ್ನು ಎನ್ನ ಭಾಂಡಕ್ಕೆ ತಿಳಿದು ಉದ್ದಂಡತನದಿಂದ ಅವನ ಗುಂಡಿಯಂ ಬಗೆದು ಮುಂಡಿಯಂ ಎಂಡಿ ಕೆಡವಿ ಈ ತ್ರಿಶೂಲದಿಂದ ನಡನತ್ತಿಗೆ ಹೊಡೆದು ಬಿಡುವನು.
ದೇವ. ಹಾ.
ಅತಿ ಶೀಘ್ರದಿಂದ ಅವನನ್ನು ಯುದ್ಧಕ್ಕೆ ಬರೆಯುವ ಸಾರಥಿ ಚತುರ್ಮತಿ.
ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಪಾಟುತರ ರೋಷಾವೇಶದಿಂದ ಸಕಲ ಐಶ್ವರ್ಯ ಗೆದ್ದುಕೊಂಡು ಬಂದೆ.
ಹೌದು ದೇವ.
ಪಾಂಡ ಇಂದ್ರನ ಎಡೆಮುಡಿ ಕಟ್ಟಿ ಅವನ ಹೆಂಡತಿಯರಾದ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆ ನರಸಭೆಯಲ್ಲಿ ಸೆರೆಗಿಡಿದು ಮಾನವ ಮಾಡಿ ಎನ್ನ ಸೆರೆ ಮೇಲೆ ಇಟ್ಟಿರುವನು.
ಹಾ. ಹಾ. ಬರ ಭೂಪತಿ.
ಆ ಸಾರಥಿ ಇದು ಅಲ್ಲದೆ ವೈಕುಂಠ ಲೋಕಂ ಪಕ್ಕು ಸಾರಥಿ ಮಾಧ್ಯಮ ವೈಕುಂಠ ಲೋಕಂ ಪಕ್ಕು ಶ್ರೀದೇವಿ ಭೂದೇವಿ ಅನುಚರ ತಂದು ಎನ್ನ ಅರಮನೆಯಲ್ಲಿ ಇಟ್ಟಿರುವನು.
ಹಾ. ಹಾ. ಹಾ.
ಆ ಸಾರಥಿ ಇದು ಅಲ್ಲದೆ ಸತ್ಯ ಲೋಕ ಪಕ್ಕು ಸಾರಥಿ ತಂದು ಎನ್ನ ಸತಿಗಳಾದ ವೃಂದ ಕೈಗಳಿಗೆ ಸೇವೆಯಲ್ಲಿ ನಿಲ್ಲಿಸಿರುವನು.
ಭೂಪತಿ. ಹಾ. ಹಾ.
ಆ ಸಾರಥಿ ಯಮಹ, ವಾಯು, ವರುಣ, ಈಶಾನ ಮೊದಲಾದವರು ಎನ್ನ ಕೈಗೆ ಸಿಗದೆ ದಿಕ್ಕಿ ದಿಕ್ಕಿಗೆ ಹೊಡೆದರು.
ಭೂಪತಿ. ಹಾ.
ಆ ಸಾರಥಿ ಮುಂದೆ ಮುಂದೆ ನಮ್ಮ ಇಚ್ಛೆಯಂತೆ ನಡೆಸುವ ಸಂಗತಿ ಹೇಳುವನು ಮನಸ್ಸಿಟ್ಟು ಚೆನ್ನಾಗಿ ಕೇಳು.
ಭೂಪತಿ. ಚೆನ್ನಾಗಿ ಹೇಳಿದ ದೇವ.
ಇದು ಹೇಗೆಂದರೆ ಕಟ್ಟ ಕಡೆಗೆ ಕೈಲಾಸ ಮಾತ್ರ ಉಳಿದಿರುವುದು.
ಅದು ಹೇಗೆ ದೇವ? ಹಾ.
ಸಾರಥಿ
ಭೂಪತಿ.
ಸಾಂಬರ ಲೋಕ ಪೊಕ್ಕು ಭೃಂಗೆ ಭಾಸ್ಕರ ಬ್ರಹ್ಮಗಳನ್ನು ತಂದು ಎನ್ನ ಮಂದಿರದ ಮುಂಗಾಗ ಮುಂಭಾಗದ ತಂದು ನಿಲ್ಲಿಸಿರು.
ಹಾ. ಹಾ.
ಸಾರಥಿ
ಭೂಪತಿ.
ಇದು ಹಾಗಿರಲಿ.
ಹಾ.
ಆ ಸಾರಥಿ ರತ್ ಮಹೇಶ್ವರನಾದ ರಕ್ತ ಖಚಿತವಾದ ಸಿಂಹಾಸನದಲ್ಲಿ ಕುಂತು ಸ್ವರ್ಗ, ಮೃತ್ಯು, ಪಾತಾಳ ಮೊದಲಾದ ಹದಿನಾಲ್ಕು ಲೋಕಗಳಿಗೆ ಅಧ್ಯಕ್ಷನಾಗಿ ಸೃಷ್ಟಿ ಸಂರಕ್ಷಣೆಗೆ ನಾನೇ ಕರ್ತನಾಗಿ ಬಂದಿರುವನು.
ಭೂಪತಿ. ಹಾ. ಹಾ. ಹಾ.
ಆ ಸಾರಥಿ ಶಂಕರನಿರುವ ರಚಿತಾಂತಿಗೆ ರಥೆಯನ್ನು ಓಡಿಸಿ ಸಾರಥಿ ಓಡಿಸಿ ಜಯ ಜಾಗ್ರತೆ.
ಭೂಪತಿ. ನಿಮ್ಮ ಇಷ್ಟದಂತಾಗಲಿ ದೇವ.
ಒಳ್ಳೆ ಸಾರಥಿ ಸೊಕ್ಕಿದ ಪ್ರಮಾದಗಳೆಂಬ ಬಡವಗಳನ್ನು ಒಕ್ಕಲಿಕ್ಕಿವೆ.
ಭೂಪತಿ.
ಆ ಸಾರಥಿ ಸೊಕ್ಕಿದ ವಿನಾಯಕ, ವೀರಭದ್ರ, ಷಣ್ಮುಖ ಇವನಾದ ಧಾವನಲ್ಲಿ ಎನ್ನ ಆಜ್ಞೆ ಇಲ್ಲದಿದ್ರೆ ಅವರು ಕೊಕ್ಕು ಮುಖ್ಯ ಮಾರಿ ಅಂತ ಅವ್ರ ಸೊಕ್ಕು ಅವ್ರು ಬಿಡ್ರೆ.
ಭೂಪತಿ. ಹ. ಹ.
ಜಾಗ್ರತೆಯಿಂದ ರಥೆಯನ್ನು ಹೊಡಿ ಸಾರಥಿ, ಓಡಿಸಿ ಜಯ ಜಾಗ್ರತೆ.
ನಿಮ್ಮ ಇಷ್ಟದಂತಾಗಲಿ ದೇವ.
ಬಳಿ ಬಳಿ ಸಾರಥಿ ತಾತಿರತಂ ಕೈಲಾಸ ಮಹಾದ್ವಾರ ಮುಂಭಾಗದಲ್ಲಿ ನಿಲ್ಲಿಸು.
ಭೂಪತಿ. ಹ ಭೂಪತಿ.
ಆ ಸಾರಥಿ ಇತ್ತ ನೋಡು, ಈ ಕೈಲಾಸವು ಎಷ್ಟು ಸುಂದರವಾಗಿ ಹೊಳೆಯುತ್ತ ಶೋಭಿಸುತ್ತಿರುವುದು.
ಹೌದು ದೇವ.
ಬಾಲ್ಯ ಸೂರ್ಯರು ಕೆಂಪು ಕಿರಣಗಳು ಶಿಖರಗಳಿಂದ ಪ್ರತಿಫಲಿಸಿ ಕಣ್ಣು ಕುಕ್ಕುತ್ತಿರುವುದು.
ಹ ಹ ಭೂಪತಿ.
ಆ ಸಾರಥಿ ಫಲ ಫಲ ಪಡೆ ನಡುವೆ ಚಳಿಸಾಕ್ಷಿಯೇ ಸಡಗರದಿ ಅಡಿಗೆಯಂತೆ ದುಮರು ಸೊಂಪಾದ ಜಲಪಾತಗಳನ್ನು ಕಂಡಿಯ ಸಾರಥಿ.
ಹೌದು ದೇವ.
ಇತ್ತ ನೋಡು, ಪನಸು ಮಾವು ನಾರಿಕೇಳು ದಾಳಿಂಬೆ ಮುಂತಾದ ಫಲಫಾರಗಳಿಂದ ಬಾಗಿ ವೃಕ್ಷ ರಾಜಗಳು ಸಂಭ್ರಮದಿಂದ ಹೊರಗಾಗಿ ವಂದಿಸುತ್ತಿರುವ ಆ ಸಾರಥಿ.
ನೋಡಿದೇನೆ ದೇವ. ಹ ಭೂಪತಿ.
ಇತ್ತ ನೋಡ, ಕೇದಿಗೆ ಚಂಪಕ ಮಂದಾರ ಮಲ್ಲಿಗೆ ಮುಂತಾದ ಪುಷ್ಪಗಳು ಘಮಘಮಿಸುವ ಸುವಾಸನೆಯಿಂದ ಯಾತ್ರಿಕ ಪುಟಕ್ಕೆ ಉಲ್ಲಾಸವನ್ನು ಕೊಡ್ತಿರುವ.
ನೋಡಿದೇನೆ ದೇವ.
ಕೋವಿಲೆ ಮುಂತಾದ ಪಕ್ಷಿಗಳು ಗಮಗ ಮಂಗಳ ಗೀತೆಯನ್ನು ಪಾಡುತ್ತಾ ಅದರದ ಮಧುರದಿಂದ ಒಡಗೂಡಿ ವಿನಯದಿಂದ ಸ್ವಾಗತಿಸಿರು.
ಹ ಹ ಹ ಭೂಪತಿ.
ಆ ಸಾರಥಿ ಇತ್ತ ಪಟಕ್ಷಿಸೋ ಸಂಭ್ರಮ ಕೋಮಲ ಜಯಂಕರ ನಾದದಿಂದ ಮಧುರ ಆಲಾಪೆ ನಿರೀಕ್ಷಿಸು.
ಹ ಹ
ಕಮಲ ಕೇಶ ನದಿ ನಾನಾದ ಜಲಕುಸುಮಗಳು ಎಷ್ಟು ಶೋಭಾಯನವಾಗಿ ಒಪ್ಪುತ್ತಿರುವ.
ಹ
ಫಲ ಫಲ ಈ ಕೈಲಾಸ ಬರುವುದು ವರ್ಣಿಸಲು ಸಾಹಸ ನಾಲಿಗೆಯುಳ್ಳ ಆದಿಶೇಷನಿಗೂ ಸಾಧ್ಯವಿಲ್ಲ.
ಹ ಹ
ಮತ್ತು ವಿದ್ಯೆ ದೇವತೆಯಾದ ಶಾರದೆಗಿದ್ದಳು ಶಬ್ದಗಳಲ್ಲಿ ಅದರಿಂದ ಪರಿ ಪರಿಶೋಭಿಸಿದರು.
ಹ ಹ ಭೂಪತಿ.
ಆ ಸಾರಥಿ ಈ ಬೂದಿ ಪಡಕನಾದ ಶಂಕರನು ಸರ್ಪಗಳನ್ನು ತಂಡ ಕಂಠಾಭರಣ ಮಾಡಿಕೊಂಡಿರುವನು.
ಹ ಹ
ಈಗ ಈ ಕೈಲಾಸಕ್ಕೆ ಬಂದ ನನ್ನಂತ ವೀರಾದಿ ವೀರ ನಮ್ಮ ಮಣ್ಣನ್ನೇ ಮಾಡಿದ ಕಣ್ಣೆತ್ತಿ ನೋಡಿದೆ ಸುಮ್ಮನೆ ಕುಳಿತಿರುವಿಡ.
ಹೌದು ದೇವ.
ಬರತೆ
ಭೂಪತಿ.
ಲೇ ಎಲೈ ಮೂಡನೆ, ನಿನ್ನ ಜಡಮುಡಿಯ ಪಿಡಿದು ದರ್ತರನ್ನು ಹೇಳಿದ ಸಮರಗದ ತಲೆ ನಿಲ್ಲಿಸಲು ಬೇಡಿದವರಿಗೆ ಹೆಂಡತಿಯಮ್ಮ ಕೊಟ್ಟು ಬಾಣಾಸುರ ಬಾಗಿಲು ಕಾದುವಂತೆ ಎನ್ನ ಮಂದಿರ ಬಾಗಿಲು ಕಾದುಕೊಂಡಿದ್ರೆ ಎಂದಿಗೂ ನಿನ್ನ ಕೈ ಮಾಡ್ತಿರಲಿಲ್ಲ.
ಹೌದಾ? ಹೌದಾ?
ಈಶಾ ಈಶಾ ಬಂದದ್ದು ನಿನ್ನ ಕೊನೆಯ ಪಾಶ.
ಎಲ್ಲ ಅಸುರನೇ, ನಿನ್ನ ಶಿರೋಂ ತಿರಿದು ಬಿಡುವೆ. ಹರನ ಪರಾಕ್ರಮವನ್ನು ಅರಿಯದೆ ಎನ್ನ ಕದಲದೊಳ ನಿಂತು ಘೋರ ಮೀಸೆಯನ್ನು ತಿರುವುತ್ತಾ ಸುರಪಂ ಸೆರೆಮನೆಯಲ್ಲಿ ಹಾಕಿ ಸುರಸ್ತ್ರೀಯರನ್ನು ಗೋಳಾಡಿಸಿ ಎಂಬ ಗರ್ಭವೂ ಬಿಡು. ಎಲ್ಲ ಸಾರಥಿ, ಈ ತ್ರಿಶೂಲದಿಂದ ನಿನ್ನ ಹೊಟ್ಟೆಯಂ ಬಿಗಿದು
ದೇವಾ.
ಹಾ.
ಯಮಪುರಕ್ಕೆ ಕಳಿಸಿ ಇಂದ್ರಾದಿ ದೇವತೆಗಳಿಗೆ ಕಷ್ಟವನ್ನು ಭರಿಸಿ ರಕ್ಷಿಸಿ ಹೋದರೆ ಭಕ್ತ ರಕ್ಷಮಣೆ ಎಂಬ ಬಿರುದೆತ್ತಕ್ಕೆ ಮೂಲ ತರುವನೆ ನಿನಗೆ ಕೇಡ.
ಹಾ.
ಹೊರಡೇ ಶಂಕರ, ಬಿಡಿ ನಿನ್ನ ಭಯಂಕರ ರಣಕೊಂಬನಿಗೆ ದಿಕ್ಚಕ್ರಂತೆ ನಿನ್ನ ಮಾಸಿರ ನಿನ್ನ ಸಕಿಸಿದೆ ನಿನ್ನ ಕಡೆಗಳನ್ನು ಕಟ್ಟಿ ಬಿಡುವೆ. ನನಗೆ ಶರಣಾಗತನಾದರೆ ಕಿಂಕರನನ್ನು ಕಾಪಾಡಿಕೊಂಡು ಬರುವೆ.
ಸುಂದರ ಸುಂದರ ರೆಡಿ ಮಾಡ್ರಪ್ಪ.
ಜಯಂಕರ ಧ್ವನಿಯಂ ಕಡೆಗಳಿಂದ ಜಯಂಕರ ಧ್ವನಿಯಂ ಗೈದು ಕಡೆಗಣ್ಣಿಂದ ಕಡೆಯಿಂದ ನಿನ್ನ ರಜತಕ್ಕೆ ಬೆಂಕಿನ ಹಚ್ಚಿ ಬಿಡುವನು. ನಿನ್ನ ರಕ್ತಮ್ಮ ಸ ನಿನ್ನ ರಕ್ತಂ ಸರ್ರನ್ನು ಕುಡಿದು ಅಂತರಾಂತಕರ ನಿನ್ನ ಕರವನ್ನು ಬಿಡಿಸಿ ಇದಕ್ಕೆ ನಾನೇ ಅಂತಗಳನ್ನು ಬರೀವೆ. ಪಾರ್ವತಿಪತಿ ಮುಂದಾಗುವ ಸತ್ಯತೆ.
ಎಲ್ಲ ಭ್ರಷ್ಟ ಹೇಳುವನ ಕೇಳು.
ಶಂಕರ, ನೀನು ಚೆನ್ನಾಗಿ ಹೇಳು.
ದ್ರೋಷ್ಟ ನೀನು ಶ್ರೇಷ್ಠ ನಾನು, ಕೆಟ್ಟ ಮಾತನ್ನು ಆಡುವರೇನು, ಪೆಟ್ಟು ನಿನಗೆ ಪೆಟ್ಟು ತರುವುದು ಹೋಗನೇ ಸುಮ್ಮನೆ, ಹೋಗನೇ ಸುಮ್ಮನೆ.
ಸುಂದರ ಸುಂದರ ರೆಡಿ ಮಾಡ್ರು. ಸುಂದರ ಸುಂದರ ರೆಡಿ ಆಗಿರ್ಬೇಕು. ಸುಂದರ ಸುಂದರ.
ದ್ರೋಷ್ಟ ನೀನು ಶ್ರೇಷ್ಠ ನಾನು, ಕೆಟ್ಟ ಮಾತನ್ನು ಆಡುವರೇನು, ಪೆಟ್ಟು ನಿನಗೆ ಪೆಟ್ಟು ತರುವುದು ಹೋಗನೇ ಸುಮ್ಮನೆ, ಹೋಗನೇ ಸುಮ್ಮನೆ. ಎಲ್ಲ ಭ್ರಷ್ಟ ಚೆನ್ನಾಗಿ ಹೇಳು.
ಏ ಶಂಕರ, ಏ ಚೆನ್ನಾಗಿ ಹೇಳು.
ಎನ್ನ ಹಂಸಕ್ಕೆ ಜನ್ಮಸಿದ ನೀನು, ಆ ದೈತನು ಸಲಗಿದ ನಿನ್ನನು. ಎನ್ನ ಹಂಸಕ್ಕೆ ಜನ್ಮಿಸಿದ ನೀನು, ಆ ದೈತನು ಸಲಹಿದ ನಿನ್ನನು. ತಿಳಿಯದೆ ಚರಿತೆಯನೋ, ತಿಳಿಯದೆ ಚರಿತೆಯನೋ, ಎನ್ನ ಸೋಲದಿಂದ ನಿನ್ನ ಮುರೆಯುವದ ಗರ್ಭವನ್ನ. ಕೇಳು ಕೇಳು.
ಏ ಶಂಕರ, ಏ ಚೆನ್ನಾಗಿ ಹೇಳು.
ಎನ್ನ ಸೋಲದಿಂದ ನಿನ್ನ ಮುರೆಯುವದ ಗರ್ಭವನ್ನ, ತೆರೆಯುವೆ ನಿನ್ನಯ ಪ್ರಾಣವನ್ನ, ತೆರೆಯುವೆ ನಿನ್ನಯ ಪ್ರಾಣವನ್ನ. ಶ್ರೇಷ್ಠ ನೀನು, ಶ್ರೇಷ್ಠ ನಾನು, ಕೆಟ್ಟ ಮಾತನ್ನು ಆಡುವುದೇನು? ಪೆಟ್ಟು ನಿನಗೆ ಪೆಟ್ಟು ತರುವುದು, ಹೋಗನೇ ಸುಮ್ಮನೆ, ಹೋಗನೇ ಸುಮ್ಮನೆ. ಎಲೆ ಭ್ರಷ್ಟನೇ,
ಏನೇ ಅಧಮನೆ,
ಪಟ ಪಟರಾದ ಜಗತ್ತಟಗಳನ್ನು ಸಿಟ್ಟಿಗೆ ಮೆಟ್ಟುತ್ತಾ ಯುದ್ಧವನ್ನು ಮಾಡಿಕೊಡುವೆ, ಪಿಚಣೆಯನ್ನು ಕಟ್ಟಿ ಬಿಡುವೆ, ಯಮ ಪಟ್ಟಣಕ್ಕೆ ನಿನ್ನನ್ನು ಸೇರಿಸಿ ಬಿಡುವೆ. ಎಲ್ಲ ಭ್ರಷ್ಟ, ಎಲ್ಲ ಭ್ರಷ್ಟ,
ಏನೇ ಅಧಮ,
ಎನ್ನ ಪಟತರದ ಪರಾಕ್ರಮಕ್ಕೆ ಅಟ್ಟಹಾಸದಿಂದ ಹರಿಗಳು ದಿಕ್ತಟಗಳು ಓಡುವರು. ಎಲ್ಲ ಎಲ್ಲ ದೈತ ಅಸುರ ಅಸುರ ಸುರಮಣಿಯಾದ ಜಲಂಧರನೇ, ನಿನ್ನ ಪೂರ್ವ ವೃತ್ತಾಂತವನ್ನು ತಿಳಿಯದೆ ಪಾರ್ವತಿ ಪತಿ ಮೂಢಮತಿ ಎಂದು ನನ್ನ ಗಾಢಕಾರವನ್ನು ನಿಂದಿಸಿ ಪಾಪವನ್ನು ಕಟ್ಟಿಕೊಂಡೆ.
ಶಂಕರನೇ,
ಹಿಂದಕ್ಕೆ ಎನ್ನ ಪಾಲ ನೇತ್ರಜ್ಞನ್ನು ಅಡಗಿಸಲು ಶಿಶುವಿನ ಆಕಾರವನ್ನು ತಾಳಿ ನೀನು ಜನಿಸಿದೆ. ಜಲಂಧರ, ಸಮುದ್ರ ರಾಜನು ನಿನ್ನ ಸಾಕಿದನು, ನಿನ್ನ ಪರಾಕ್ರಮವನ್ನು ವ್ಯರ್ಥ.
ಎಲ್ಲ ಸಾರಥಿ, ನೋಡಿಯ ಈಶನ ಮಂದಮತಿ, ಯುದ್ಧದಲ್ಲಿ ನನ್ನನ್ನು ಗೆಲ್ಲಲಾರದೆ ನನಗೆ ತಂದೆಯಿಂದ ಮಮತೆಯಿಂದ ನನ್ನನ್ನು ಯುದ್ಧ ಮಾಡಿದೆ.
ದೇವ. ಹಾ,
ಹಿಂದಕ್ಕೆ ಹೋಗೆಂಬುದು ದುರ್ಬುದ್ಧಿ ಇವನಲ್ಲಿ ಉತ್ಪನ್ನವಾದ ಕಾಣ್ತದೆ.
ಹೌದು ದೇವ.
ಏ ಶಂಭುವೇ, ನಿನ್ನ ಯುಕ್ತಿಗೆ ನಾನು ಮೆಚ್ಚಿದೆ. ಶಂಕರ, ಎಲ್ಲಿ ಅಡಗಿದೋ ನಿನ್ನ ಭಯಂಕರ.
ಎಲ್ಲ ರಾಕ್ಷಸಾಗಮ, ನಿನ್ನ ನಿಜ ರೂಪವನ್ನು ತೋರಿಸಿವೆ, ಹಿಂದೆ ನಡೆದ ನಿನ್ನ ವೃತ್ತಾಂತವನ್ನು ತಿಳಿಸಿವೆ.
ಏ ಶಂಕರನೇ,
ಜಲಂಧರ, ನಿನಗೆ ದಿವ್ಯ ದೃಷ್ಟಿ ಕೊಡುವನು ನೋಡ ನೋಡಲೇ ಮಂದಮತಿ.
ಆಹೋ ಸಾಂಬ ಶಿವನೇ, ನಿನ್ನ ರೂಪಂ ಕಾಣದೆ ಎನ್ನ ಜನ್ಮ ವೃತ್ತಾಂತವು ತಿಳಿಯದೆ ಇದುವರೆಗೂ ನಿರ್ಮತದಿಂದ ನಿನ್ನಡಕ್ಕೆ ಯುದ್ಧಕ್ಕೆ ಬಂದೆ.
ಓ ಜಲಂಧರ,
ಎನ್ನ ಅಪರಾಧವನ್ನು ಸೇರಿಸಿ ನನಗೆ ಸಾವಿ ಎನ್ನನ್ನು ರಕ್ಷಿಸು. ಸರ್ಪಭೂಷಣಾದ ಗಿರಿಜಾರಮಣ, ಮಹೇಶ, ಈಶಾ, ಜಗದೀಶ, ಭುವನಾಶ, ನಿನ್ನ ಪಾದಪದ್ಮಗಳಿಗೆ ವಂದನೆ ಮಾಡುವೆ. ಎನ್ನ ಶಿರವನ್ನು ಸೇರಿಸಿ ನನಗೆ ಸಾವಿಚ್ಛನ್ನು ಪದವಿಯನ್ನು ನೀಡು. ರಕ್ಷಿಸೈ ದೇವ, ದಿವ ಪ್ರಭಾವ.
ಎಲ್ಲ ಭಕ್ತನೇ, ಎನ್ನ ಪಾದಾಂಕುಷ್ಟಿಯಿಂದ ಬಿಡದೆ ತ್ರಿಶೂಲಕ್ಕೆ ಸೂರ್ಯ ಚಂದ್ರ ಅಗ್ನಿ ಮೂಡಿ ಈ ತ್ರಿಶೂಲದಿಂದ ನಿನ್ನ ಶಿರವನ್ನು ತೆರೆದು ಬಿಡುವೆ. ಈ ಬಾಣದ ಗೇಟಿ ಹೋಗಿತ್ತು ನಿನ್ನ ದುರ್ಗತಿ. ನೋಡು ನೋಡಲೇ ಮಂದಮತಿ.
ಕರ್ಕೊಂಬರಪ್ಪ ಸುಂದರ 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 ಸುಂದರ.